ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ವಿಶೇಷ ಅಂತೀರಾ? ತ್ರಿವಿಕ್ರಮ್ ಮತ್ತು ಭವ್ಯಗೌಡ. ತ್ರಿವ್ಯಾ ಅಂದ ತಕ್ಷಣವೇ, ತ್ರಿವಿಕ್ರಮ್ ಭವ್ಯಗೌಡ ಅಂದ ತಕ್ಷಣವೇ ಎಲ್ಲರಿಗೂ ಒಂದು ಕ್ರೇಜ್ ಇದೆ. ನಿಮಗೊಂದು ಸೂಪರ್ ಡೂಪರ್ ಅಪ್ಡೇಟ್ ಹೇಳ್ತೀನಿ. ಈ ಅಪ್ಡೇಟ್ ಕೇಳಿದ್ರೆ ನೀವೇ ಖುಷಿ ಆಗ್ತೀರಾ. ನಿಮ್ಮೆಲ್ಲರಿಗೂ ಗೊತ್ತು, ಡಾಲಿ ಧನಂಜಯ ಅವರ ಮದುವೆ ನಡೀತು, ಆಯಿತಾ? ಡಾಲಿ ಧನಂಜಯ ಅವರ ಮದುವೆ ಸೂಪರ್ ಡೂಪರಾಗಿ ನಡೀತು. ಆ ಮದುವೆಯಲ್ಲಿ ಯಾರಪ್ಪ ಬಂದಿದ್ರು ಅಂದರೆ ಆರ್ವಿ. ನಿಮ್ಮೆಲ್ಲರಿಗೂ ಗೊತ್ತು, ಪ್ರೀತಿಯಿಂದ ಆರ್ವಿ ಆರ್ವಿ ಅಂತ ಕರೆಯುವಂಥ ನಮ್ಮ ದಿವ್ಯಾ ಉರುಡುಗ, ಅದೇ ರೀತಿ ನಮ್ಮ ಆಯಿತಾ ಅರವಿಂದ್ ಅವರು ಬಂದಿದ್ದರು. ಅರವಿಂದ್ ಮತ್ತು ದಿವ್ಯಾ ಅವರು ಒಟ್ಟಿಗೆ ಬಂದಿದ್ದರು. ಆರ್ವಿ ಆಯಿತಾ, ಇವರಿಬ್ಬರು ಕೂಡ ಒಟ್ಟಿಗೆ ಬಂದಿದ್ದರು. ನಮ್ಮ ಡಾಲಿ ಧನಂಜಯ್ ಅವರು ಇದ್ದಾರಲ್ಲ, ಅವರ ಮ್ಯಾರೇಜಿಗೆ ಬಂದಿದ್ದರು. ಡಾಲಿ ಧನಂಜಯ್ ಅವರ ಮ್ಯಾರೇಜನ್ನು ಅಂದರೆ ಮ್ಯಾರೇಜ್ ರಿಸೆಪ್ಷನನ್ನು ಮುಗಿಸ್ಕೊಂಡು ವಾಪಸ್ ಬರುವಾಗ TV ಅವರು ಕೇಳಿದಂತಹ ಕ್ವಶನ್ ಏನು ಅಂದರೆ, ಯಾವಾಗ ಮದುವೆ ಅಂದರೆ ಅರವಿಂದ್ ಮತ್ತು ದಿವ್ಯಾ ಅವರ ಮದುವೆ ಯಾವಾಗ, ಆರ್ವಿ ಅವರ ಮದುವೆ ಯಾವಾಗ ಅನ್ನೋದು ಅಂತ ಕೇಳಿದ ಪ್ರಶ್ನೆಗೆ ನಮ್ಮ ದಿವ್ಯಾ ಅವರು ಮತ್ತು ಅರವಿಂದ್ ಅವರು ಹೇಳಿದಂಥ ಮಾತು, ವೆರಿ ಸೂನು ನಾವು ಒಂದು ಪ್ರೆಸ್ ಮೀಟ್ ಕರೆದು ಹೇಳ್ತೀವಿ, ಆಲ್ರೆಡಿ ಫಿಕ್ಸ್ ಆಗಿದೆ ಮ್ಯಾರೇಜು, ನಾವು ವೆರಿ ಸೂನು ಡೇಟನ್ನು ನಿಮಗೆ ಹೇಳ್ತೀವಿ ಅಂತ ತುಂಬ ಪ್ರೀತಿಯಿಂದ ಹೇಳಿದರು. ನಿಜವಾಗ್ಲೂ ನನಗೆ ಖುಷಿ ಆಯಿತು. ಅಂದರೆ ದಿವ್ಯಾ ಉರುಡುಗ ಮತ್ತು ಅರವಿಂದ್ ಅವರು ಆಲ್ರೆಡಿ ಮದುವೆ ಫಿಕ್ಸ್ ಆಗಿದೆ, ಮದುವೆ ಫಿಕ್ಸ್ ಆಗಿರೋದ್ರಿಂದ ನಾವು ವೆರಿ ಸೂನು ನಾವು ನಿಮಗೆ ಡೇಟನ್ನು ಹೇಳ್ತೀವಿ, ಯಾವಾಗ ಮದುವೆ ಏನು ಅನ್ನೋದನ್ನು ನಾವು ಪ್ರೆಸ್ ಮೀಟ್ ಕರೆದು ಹೇಳ್ತೀವಿ ಅಂತ ಹೇಳಿದ್ರು. ಅದಾದ ನಂತರ ನಮ್ಮ ರಿಪೋರ್ಟರ್ ಇದ್ದಾರೆ ಅಂದರೆ, ಓಕೆ ಆರ್ವಿ ಮದುವೆ ಡೇಟ್ ಏನೋ ಫಿಕ್ಸ್ ಆಯಿತು, ತ್ರಿವ್ಯಾ ಅವರ ಮದುವೆ ಡೇಟ್ ಯಾವಾಗ ಫಿಕ್ಸ್ ಆಗುತ್ತೆ ಅಂತ ಕೇಳಿದ್ರು. ಆ ಕೇಳಿದ ತಕ್ಷಣವೇ ನಮ್ಮ ದಿವ್ಯಾ ಉರುಡುಗವರು ಫುಲ್ ಸ್ಮೈಲು ನಕ್ಬಿಟ್ರು. ನಕ್ಕು ಖುಷಿ, ಅವ್ರಿಗೆ ಖುಷಿ ಆಯಿತು. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು, CCL ನಮ್ಮ ದಿವ್ಯಾ ಉರುಡುಗ ಅದೇ ರೀತಿ ನಮ್ಮ ಭವ್ಯಗೌಡ ಇಬ್ಬರು ಕೂಡ ಒಟ್ಟಿಗೆನೇ CCL ವೀಕ್ಷಣೆ ಮಾಡಿದರು. CCL ಇಬ್ಬರು ಕೂಡ ಆಯಿತಾ ಒಂದು ಏನು ಕ್ರೀಡಾಂಗಣದಲ್ಲಿ ಇಬ್ಬರು ಒಟ್ಟಿಗೆ ಕೂತಿದ್ರು, ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದರು, ಫೋಟೋಗಳೆಲ್ಲ ಹಾಕಿದ್ರು. ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ದಿವ್ಯಾ ಮತ್ತು ಭವ್ಯಗೌಡ ಇಬ್ಬರು ಕೂಡ ಒಟ್ಟೊಟ್ಟಿಗೆ ಓಡಾಡಿದ್ದು, ಫೋಟೋಗಳೆಲ್ಲ ಹಾಕಿದ್ದು ನಿಮ್ಮೆಲ್ಲರಿಗೂ ಗೊತ್ತು. ಬಟ್ ಹಂಗೆ ಕೇಳಿದ ತಕ್ಷಣವೇ ನಮ್ಮ ದಿವ್ಯಾ ಉರುಡುಗ ಏನು ಮಾಡಿದ್ರಪ್ಪ ಅಂತಂದರೆ ನಕ್ಕರು. ಅವಾಗ ಹೇಳಿ ಯಾವಾಗ ತ್ರಿವ್ಯಾ ಅವರ ಮ್ಯಾರೇಜ್ ಯಾವಾಗ, ತ್ರಿವ್ಯಾ ಅವರ ಮದುವೆ ಫಿಕ್ಸ್ ಆಗೋದು ಯಾವಾಗ ಅಂತ ಕೇಳಿದ ತಕ್ಷಣವೇ ಆರ್ವಿ ಅವರು ಹೇಳಿದ ಮಾತು ಅಂದರೆ, ಅರವಿಂದ್ ಮತ್ತು ದಿವ್ಯಾ ಉರುಡುಗ ಹೇಳಿದ್ದಂದರೆ, ನಮ್ಮದನ್ನು ನಾವು ಹೇಳ್ತೀವಿ, ನಾವು ಅನೌನ್ಸ್ ಮಾಡ್ತೀವಿ, ಅವ್ರದನ್ನು ಅವ್ರು ಬಂದು ಅನೌನ್ಸ್ ಮಾಡ್ತಾರೆ ಅಂತ ಹೇಳಿದರು. ತುಂಬ ಖುಷಿಯಾಗಿ ಹ್ಯಾಪಿಯಿಂದ ಹೇಳಿದರು. ನನಗಂತೂ ಖುಷಿ ಆಯಿತು. ತುಂಬ ಜನ ಹೇಳ್ತಾ ಇರೋದೇನು ಗೊತ್ತಾ, ಇಲ್ಲ ಹಾಂ ಅವ್ರ ಪಾಡಿಗೆ ಅವರಿದ್ದಾರೆ ಆಯಿತಾ, ಅವ್ರ ಮಧ್ಯೆ ಏನೂ ಇಲ್ಲ, ಗುಡ್ ಫ್ರೆಂಡ್ಶಿಪ್ ಇದೆ ಹಾಗೆ ಹೀಗೆ ಅಂತ. ನಾನು ಕೂಡ ಅದನ್ನು ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್ ಆಗಿದ್ದವರು ಯಾಕೆ ಮ್ಯಾರೇಜ್ ಆಗಬಾರ್ದಾ? ಫ್ರೆಂಡ್ಸ್ ಆಗಿದ್ದವರು ಲವರ್ಸ್ ಆಗಬಾರ್ದಾ? ಫ್ರೆಂಡ್ಸ್ ಆಗಿದ್ದವರು ಹಾಗಾದರೆ ಮದುವೆನೇ ಆಗಬಾರ್ದಾ?
ನೀವೇ ಯೋಚನೆ ಮಾಡಿ. ಫ್ರೆಂಡ್ಸ್ ಆಗಿದ್ದವರು ಹಾಗಾದರೆ ಲವ್ವೇ ಮಾಡ್ಬೋದಾ? ಫ್ರೆಂಡ್ಶಿಪ್ ಆಗಿದ್ದವರು ಆಯಿತಾ ಮದುವೆನೇ ಆಗ್ಬೋದಾ? ನನ್ನ ಪ್ರಶ್ನೆ ಇದು. ನೋಡಿ, ನಾನು ವಿಡಿಯೋ ಮಾಡಿದಾಗ ತುಂಬ ಜನ ಆಯಿತಾ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ಬ್ಯಾಡ್ ಅಂದರೆ ಬ್ಯಾಡ್ ಕಮೆಂಟ್, ಅವ್ರ ಮಧ್ಯೆ ಏನೂ ಇಲ್ಲ, ಹಾಗೆ ಹೀಗೆ ಹಾಗೆ. ಓಕೆ, ಅದು ನಿಮ್ಮ ಪಾಯಿಂಟ್ ಆಫ್ ವ್ಯೂ, ಓಕೆನಾ? It's okay, no problem. ನಾನು ಅದ್ರ ಬಗ್ಗೆ ನಾನು ಏನು ಮಾತನಾಡಲ್ಲ, ಓಕೆನಾ? ಇಲ್ಲಿ ಒಂದು ಪಬ್ಲಿಕ್ಕಲ್ಲಿ ನಾವು ಏನು ನೋಡ್ತೀವಿ ಆಯಿತಾ, ನಾವು ಅದನ್ನು ಹೇಳಲೇಬೇಕಾಗುತ್ತೆ. ಈಗ ದಿವ್ಯಾ ಉರುಡುಗ ಇದ್ದಾರಲ್ವ, ಅವ್ರಿಗೆ ನಾವು ಹೇಳಿದ್ವಾ ತ್ರಿವ್ಯ ಅವ್ರ ಬಗ್ಗೆ ಮಾತನಾಡಿ ಅಂತ ನಾವು ಹೇಳಿದ್ವಾ? ಅವರೇ ತಾನೇ ಡಾಲಿ ಧನಂಜಯ ಅವರ ಮದುವೆಗೆ ಬಂದಂತಹ ಏನು ಹಾರ್ವಿ ಜೋಡಿ ಏನಿದೆ ನಮ್ಮ ಅರವಿಂದ್ ಮತ್ತು ದಿವ್ಯಾ ಊರುಡುಗ, ಅವರು ನ್ಯೂಸರ್ ಕೇಳಿದಂಥ ಪ್ರಶ್ನೆಗೆ ಅವರು ತ್ರಿವ್ಯ ಬಗ್ಗೆ ಅವ್ರು ಹೇಳಿದ್ದು, ನಾವಲ್ಲ ಹೇಳಿದ್ದು, ಅವ್ರು ಹೇಳಿದ್ದು. ಅವ್ರು ಏನಂತ ಹೇಳಿದರು ಅಂತಂದರೆ, ಓಕೆ ತ್ರಿವ್ಯ ಮದುವೆ ಡೇಟನ್ನು ಅವ್ರು ಬಂದಾಗ ಅವ್ರು ಹೇಳ್ತಾರೆ, ಅವ್ರನ್ನ ಕೇಳಿ ಅವ್ರು ಹೇಳ್ತಾರೆ ಅಂತ ಅವ್ರು ತುಂಬ ಪ್ರೀತಿಯಿಂದ ಹೇಳಿದರು. ಅದನ್ನು ನಾವು ಹೇಳೋದ್ರಲ್ಲಿ ತಪ್ಪೇನಿದೆ? ನೋಡಿ, ಈಗಲೂ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮ್ ಮತ್ತು ಭವ್ಯ ಗೌಡ ಅವರ ಸ್ನೇಹ ಏನಿದೆ ಅದೊಂದು ಪ್ರೀತಿ ಸ್ನೇಹ, ಅದು what ever ಅವರ ಒಂದು ಬಾಂಡಿಂಗ್ ಏನಿದೆ ಅದು ಸೂಪರ್ ಡೂಪರ್ ಆಗಿದೆ, ಆಯಿತಾ? ಅವರ ಒಂದು ಯಾವುದಾದ್ರೂ ಕೂಡ ಅದು ಯಾವುದಾದ್ರೂ ಕೂಡ ಆಯಿತಾ, ನಾವು ಅದ್ರ ಬಗ್ಗೆ ನಾವು ತುಂಬ ಡೀಟೇಲಾಗಿ ನಾವು ಏನು ಹೇಳೋಕ್ಕಾಗಲ್ಲ. ನಾವು ಹೇಳೋದೇನೋ ಅದು ಏನು ನೋಡ್ತೀವಿ ಅದೇ ತಾನೇ ಹೇಳೋದು. ಈಗ ನಿನ್ನೆ ತಾನೇ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ಅದೇ ರೀತಿ ಅನುಷಾ, ಬುಜ್ಜಿ ವೈಫು ಅವರೆಲ್ಲರೂ ಕೂಡ, ಅಂದರೆ ರಜತ್ ಅವರೆಲ್ಲರೂ ಕೂಡ ಗೆಟ್ ಟುಗೆದರ್ ಮಾಡ್ಕೊಂಡಿದ್ದಾರೆ. ಫೋಟೋಸ್ ಎಲ್ಲ ಬಂದಿದೆ, ನೀವು ನೋಡಿದ್ದೀರ ತಾನೇ. ಭವ್ಯಗೌಡ ಮತ್ತು ನಮ್ಮ ಯಾರು ತ್ರಿವಿಕ್ರಮು ಅವರಿಬ್ಬರು ಜೋಡಿಯಾಗಿ ಫೋಟೋ ತೆಗೆಸ್ಕೊಂಡಿದ್ದಾರೆ. ಅದೇ ರೀತಿ ರಜತ್ ಅವ್ರ ವೈಫು, ಅದೇ ರೀತಿ ಅನುಷಾ, ಇವರು ಒಟ್ಟಿಗೆ ಅಂದರೆ ಈ ಐದಾರು ಜನ ಒಟ್ಟಿಗೆ ಗೆಟ್ ಟುಗೆದರ್ ಮಾಡಿದರೆ ಸೂಪರ್ ಡೂಪರ್ ಆಗಿದ್ದಾರೆ, ಆಯಿತಾ? ಫೋಟೋ ಬಂದು ಮಾತ್ರಕ್ಕೇ ಆಯಿತಾ, ಅವರು ಫೋಟೋ ಬರಲಿಲ್ಲ ಅಂದ ತಕ್ಷಣ ತ್ರಿವಿಕ್ರಮ್ ಭವ್ಯಗೌಡ ದೂರ ಇದ್ದಾರೆ ಅಂತಲ್ಲ, ಅವರಿಬ್ಬರು ಒಟ್ಟಿಗೆ ಇದ್ದಾರೆ, ಜನಗಳ ಕಣ್ಣಿಗೆ ಕಾಣಿಸ್ಕೊಳ್ತಾನೆ ಇಲ್ಲ. ಮೊನ್ನೆ ರೆಸಾರ್ಟಿಗೆ ಹೋಗ್ಬಿಟ್ಟು ಇದೇ ರೀತಿ ಯಾರು ರಜತ್ ವೈಫು ಆಯಿತಾ, ತ್ರಿವಿಕ್ರಮು ಭವ್ಯಗೌಡ ಅವರೆಲ್ಲರೂ ಹ್ಯಾಪಿಯಾಗಿ ದಿನ ಸ್ಪೆಂಡ್ ಮಾಡಿ ಬಂದಿದ್ದಾರೆ, ವೀಕೆಂಡ್ ಸ್ಪೆಂಡ್ ಮಾಡಿ ಬಂದಿದ್ದಾರೆ. ಅದು ಫೋಟೋಸ್ ಎಲ್ಲ ಹರಿದಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ನಾನೇನೋ ಸಪ್ರೇಟಾಗಿ ಹೇಳ್ತಿದ್ದೀನಿ ಅನ್ನೋ ರೀತಿ, ನಾನೇನೋ ಹೊಸ್ದಾಗಿ ಹೇಳ್ತಿದ್ದೀನಿ ಅನ್ನೋ ರೀತಿ ನೀವು ನನ್ನನ್ನು ಕ್ವಶನ್ ಮಾಡ್ತೀರಲ್ಲ, ನೀವು ಇದೇ ರೀತಿ ಹೋಗಿ ಬೇರೆಯವ್ರನ್ನೂ ಕ್ವಶನ್ ಮಾಡಿ ಅಲ್ಲ. ಈಗ ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ನಾನು ಒಬ್ಬಳೇ ವಿಡಿಯೋ ಮಾಡೋಲ್ವಲ್ಲ, ಬೇರೆಯವ್ರು ಮಾಡ್ತಿರ್ತಾನೆ, ನೀವು ಅವ್ರನ್ನೂ ಕ್ವಶನ್ ಮಾಡ್ಬೋದಲ್ವ, ಯಾಕೆ ಮಾಡಲ್ಲ? ಅವ್ರು ಕೇಳಲ್ಲ, ಅವ್ರು ನೀವೇನು ಕ್ವಶನ್ ಮಾಡಿದ್ರು ಅವ್ರು ಕೇಳಲ್ಲ, ಅವ್ರು ತಲೆ ಬಿಸಿನೇ ಮಾಡ್ಕೊಳಲ್ಲ, ಆಯಿತಾ? ನಾನು ಕೂಡ ನೀವು ಕ್ವಶನ್ ಮಾಡಿದ್ರಿ ಅಂದ ತಕ್ಷಣ ನಾನು ವಿಡಿಯೋ ಮಾಡೋದು ಬಿಡಲ್ಲ, ಆಯಿತಾ? ಯಾರೇ ಅವ್ರ ಚಾನಲಲ್ಲಿ ಅವ್ರು ವಿಡಿಯೋ ಮಾಡ್ತಾರೆ ಅಂದರೆ ಅದು ಅವ್ರ ಇಷ್ಟ. ಈಗ ತ್ರಿವಿಕ್ರಮ್ ಭವ್ಯಗೌಡ ಅವ್ರಿಬ್ಬರು ಒಟ್ಟಿಗೆ ಓಡಾಡ್ತಾ ಇದ್ದಾರೆ, ಅವರು ಪರ್ಸನಲ್ ಅವ್ರ ಲೈಫು ಅದು ಓಕೆ. ನಾವು ಹೇಳೋದೇನು ಅವರಿಬ್ಬರು ಚೆನ್ನಾಗಿದ್ದಾರೆ ಅಂತಲೇ ಹೇಳೋದು. ತ್ರಿವಿಕ್ರಮ್ ಭವ್ಯಗೌಡ ಸೂಪರ್ ಜೋಡಿ, ಸೂಪರ್ ಆಗಿದ್ದಾರೆ, ಅವರಿಬ್ಬರದ್ದು ಒಂದು ಒಳ್ಳೆ ಬಾಂಡಿಂಗು, ಸೂಪರ್ ಆಗಿದ್ದಾರೆ, ಇಷ್ಟೇ ತಾನೇ ಹೇಳೋದು. ಇದಕ್ಕಿಂತ ಮೀರಿ ನಿನ್ನೇನು ನಾವು ಹೇಳ್ತೀವಿ?
ಈಗ ತ್ರಿವ್ಯಾ ಅಂತೇಳಿ ಅಷ್ಟು ಜನ ಫ್ಯಾನ್ಸ್ ಇದ್ದಾರಲ್ವ, ಲಕ್ಷಾಂತರ ಫ್ಯಾನ್ಸ್ ಇದ್ದಾರಲ್ಲ, ಅವರೆಲ್ಲ ದಡ್ರ? ಅವರು ವಾಚ್ ಮಾಡ್ತಿದ್ದಾರೆ ತಾನೆ, ಪ್ರತಿಯೊಂದು ಅಬ್ಸರ್ವ್ ಮಾಡ್ತಿದ್ದಾರೆ ತಾನೆ ಅವರು. ನನಗಿಂತ ಚೆನ್ನಾಗಿ ಪ್ರತಿಯೊಂದು ಅಬ್ಸರ್ವ್ ಮಾಡ್ತಿರೋರು ಯಾರಪ್ಪ ಅಂದರೆ ತ್ರಿವ್ಯಾ ಫ್ಯಾನ್ಸು, ಆಯಿತಾ? ಆರ್ ವಿ ಅವರು ಅವತ್ತು ಡಾಲಿ ಧನಂಜಯ್ ಮದುವೆಯಲ್ಲಿ ಹೇಳಿದ್ದನ್ನ ನನಗೇ ಗೊತ್ತಿರಲಿಲ್ಲ. ಅದನ್ನು ತ್ರಿವ್ಯಾ ಅವರ ಒಬ್ಬ ಫ್ಯಾನ್ಸ್, ಕ್ರೇಜಿ ಫ್ಯಾನ್ಸು ನನಗೆ ಒಂದು ಕಮೆಂಟ್ ಮಾಡಿ ಹೇಳಿದರು, ಅಕ್ಕ ಇದ್ರ ಬಗ್ಗೆ ಮಾತನಾಡಿ ಅಕ್ಕ, ಆಯಿತಾ, ಈ ಥರ ಹೇಳಿದ್ರು ಅಂದರೆ ದಿವ್ಯಾ ಊರುಡುಗ ನ್ಯೂಸ್ ಚಾನಲ್ ಹತ್ರ ಈ ಥರ ಹೇಳಿದರು ಅಂದರೆ ತ್ರಿವ್ಯಾ ಅವರು ಕೂಡ ಅವ್ರ ಮದುವೆ ಡೇಟ್ನು ಕೂಡ ಅನೌನ್ಸ್ ಮಾಡ್ತಾರೆ ಅಂತ ಹೇಳಿದರು, ಆಯಿತಾ? ಇದ್ರಲ್ಲಿ ತಪ್ಪೇನಿದೆ? ಅವ್ರ ಫ್ಯಾನ್ಸು, ತ್ರಿವ್ಯಾ ಫ್ಯಾನ್ಸು, ಅವ್ರಿಗೆ ತ್ರಿವಿಕ್ರಮ್ ಭವ್ಯಗೌಡ ಇಷ್ಟ, ಅವ್ರು ಸೆಲೆಬ್ರೇಟ್ ಮಾಡ್ತಾರೆ, ಮಾಡಲಿ ಬಿಡಿ. ಈಗ ಅರವಿಂದು ಮತ್ತು ದಿವ್ಯಾ ಊರುಡುಗನ್ನ ಅವ್ರಿಗೊಂದು ಫ್ಯಾನ್ಸ್ ಇದ್ದಾರೆ, ಸೆಟ್ ಆಫ್ ಫ್ಯಾನ್ಸ್, ಅವ್ರು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅದೇ ರೀತಿ ತ್ರಿವ್ಯಾ ಅನ್ನೋರಿಗೆ ಒಂದು ಸೆಟ್ ಆಫ್ ಫ್ಯಾನ್ಸ್ ಇದ್ದಾರೆ, ಅವ್ರು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಬೇರೆಯವ್ರಿಗೇನು ನೋವು, ಏನು ಸಂಕಟ? ನಾನು ಹೇಳ್ತಾ ಇರೋದು ಇಷ್ಟೇ, ಆಯಿತಾ? ಅದು ಅವ್ರವ್ರ ಎಮೋಷನ್ಸು, ಅವರ ಎಮೋಷನ್ಸ್ ಬಗ್ಗೆ, ಆಯಿತಾ, ನಾವು ಏನು ಹೇಳೋಕ್ಕಾಗುತ್ತೆ ಅಲ್ವಾ? ಅವ್ರ ಎಮೋಷನನ್ನ ನಾವು, ಆಯಿತಾ, ಅದನ್ನು ಏನಿಲ್ಲ, ಆಗಿಲ್ಲ, ಈಗಿಲ್ಲ, ನಾವು ಯಾರು? ಇಲ್ಲಿ ಕಣ್ಣಲ್ಲಿ ಗೊತ್ತಾಗ್ತಿದೆ ತಾನೇ, ತ್ರಿವಿಕ್ರಮ್ ಭವ್ಯಗೌಡ ಒಟ್ಟೊಟ್ಟಿಗೆ ಓಡಾಡ್ತಾ ಇರೋದು, ಜೊತೆಯಲ್ಲಿರೋದು ನಮಗೆ ಗೊತ್ತಾಗ್ತಿದೆ ತಾನೇ. ಇದಕ್ಕಿಂತ ನಿನ್ನೇನು ಬೇಕು? ನೋಡೋಣ. ಇವಾಗ ಯಾರಪ್ಪ ನಮ್ಮ ದಿವ್ಯಾ ಉರುಡ್ಗ ಮತ್ತು ಅರವಿಂದ್ ಅವರು ಸುಮಾರು 4 ವರ್ಷದಿಂದ ಜೊತೆಗೆ ಓಡಾಡೋರು, ಜೊತೆಗೇನೆ ಎಲ್ಲ ಕಡೆ ಸುತ್ತಾಡೋರು. ಇವರೆಲ್ಲಿ ಮದುವೆ ಆಗ್ತಾರೆ, ಇವರೆಲ್ಲಿ ಮದುವೆ ಆಗ್ತಾರೆ ಅಂತಿದ್ರು. ಇವಾಗ ಅವ್ರ ಮದುವೆ ಡೇಟ್ ಫಿಕ್ಸ್ ಆಗಿಲ್ವಾ? ಇವಾಗ ಅರವಿಂದ್ ಮತ್ತು ದಿವ್ಯಾ ಉರುಡ್ಗ ಮದುವೆ ಆಗ್ತಾ ಇಲ್ವಾ? ಅದೇ ರೀತಿ ಇವ್ರದ್ದು ಒಂದಿನ, ತ್ರಿವ್ಯಾ ಅವ್ರದ್ದು ಕೂಡ ಒಂದಿನ ಮದುವೆ ಆಗುತ್ತೆ. ಅವರು ಇದೇ ರೀತಿ ಓಡಾಡ್ತಾ ಇರ್ತಾರೆ, ಒಂದಿನ ಟೈಮ್ ಬಂದಾಗ ಮದುವೆ ಆಗ್ತಾರೆ, ಆಯಿತಾ? ಅವರ ಒಂದು ಏನು ಫೈನಾನ್ಷಿಯಲಿ, ಆಯಿತಾ, ಅವರು ಒಂದು ಏನು ಸೆಟ್ಲ್ ಆಗಬೇಕು, ಅವ್ರ ಲೈಫಲ್ಲಿ ಏನು ಮಾಡಬೇಕು ಅದೆಲ್ಲವನ್ನು ಸರಿ ಮಾಡಿಕೊಂಡು ಅವರು ಮದುವೆ ಆಗ್ಬೋದು, ತಪ್ಪೇನಿದೆ? ಒಟ್ಟಾರೆಯಾಗಿ, ಆಯಿತಾ, ತ್ರಿವ್ಯಾ ಅವರ ಏನು, ಆಯಿತಾ, ಮ್ಯಾರೇಜ್ ಡೇಟು, ಆಯಿತಾ, ಹೇಗೆ ಅವ್ರು ಹೇಳಿದ್ರು, ಆರ್ ವಿ ಅವ್ರು ಹೇಗೆ ಅಂದರೆ ದಿವ್ಯಾ ಉರುಡ್ಗ ಅವ್ರು ಹೇಳಿದ್ರಲ್ವ, ಆರ್ ವಿ ಅವ್ರದ್ದು ಮದುವೆ ಸೆಟ್ ಆಗಿದೆ, ನಾವು ಅನೌನ್ಸ್ ಮಾಡ್ತೀವಿ. ಅದೇ ರೀತಿ ತ್ರಿವ್ಯಾ ಅವರು ಕೂಡ ಒಂದಿನ ಅವ್ರ ಮದುವೆ ಡೇಟ್ನ ಅನೌನ್ಸ್ ಮಾಡಿದ್ರು ಅಂತ ಮಾಡ್ತಾರೆ ಅಂತ ಹೇಳಿದ್ರಲ್ವ, ನಾವು ಅದೇ ರೀತಿ ವೆಯ್ಟ್ ಮಾಡ್ತಾ ಇರೋಣ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.